ಬೆಂಗಳೂರಿಗೆ ಕುಡಿಯುವ ನೀರು ಪೂರೈಕೆಗೆ ಶರಾವತಿ ನೀರು ಪಂಪ್ಡ್ ಸ್ಟೋರೇಜ್ ಮಾಡಲು ಸರ್ಕಾರ ಯೋಜನೆ ಮೂಲಕ ಮುಂದಾಗಿತ್ತು. ಅದಕ್ಕೆ ಪರಿಸರವಾದಿಗಳು ವಿರೋಧ ವ್ಯಕ್ತಪಡಿಸಿದ್ರು. ಮತ್ತೆ ಇದೀಗ ಯೋಜನೆಯನ್ನ ಶರಾವತಿ ಪಂಪ್ ಸ್ಟೋರೇಜ್ ಹೋರಾಟ ಸಮಿತಿ ವಿರೋಧಿಸಿದ್ದು ಜನಾಗ್ರಹ ಸಭೆಗೆ ಮುಂದಾಗಿದೆ. ಆಗಸ್ಟ್ 17ಕ್ಕೆ ಜನಾಗ್ರಹ ಸಭೆ ನಡೆಸಲು ಮುಂದಾಗಿದ್ದು, ಶಿವಮೊಗ್ಗದ ಮಹಾನಗರ ಪಾಲಿಕೆ ಹತ್ತಿರದ ಚೇಂಬರ್ ಆಫ್ ಕಾಮರ್ಸ್ ಸಭಾಂಗಣದಲ್ಲಿ ಸಭೆಗೆ ಆಯೋಜನೆ ಮಾಡಲಾಗಿದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಪ್ರೊಫೆಸರ್ ಕುಮಾರಸ್ವಾಮಿ ಮಾಹಿತಿ ನೀಡಿದರು.
ಸ್ಟೋರೇಜ್ನಲ್ಲಿ ಎರಡು ಮುಖ್ಯವಾದಂಥ ತಕರಾರುಗಳಿದೆ ಜನಗಳದ್ದು. ಒಂದು ಅಲ್ಲಿಯ ತಾಂತ್ರಿಕ ಸಮಸ್ಯೆಗಳು. ಅಲ್ಲಿ ವಿದ್ಯುತ್ ಶಕ್ತಿ ನೀರನ್ನು ಮೇಲ್ ಪಂಪ್ ಮಾಡೋದಕ್ಕೆ ಎಷ್ಟು ವಿದ್ಯುತ್ ಶಕ್ತಿ ಖರ್ಚಾಗತ್ತೆ, ಅಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗೋದು ಎಷ್ಟು, ಈ ರೀತಿ ತಾಂತ್ರಿಕ ಸಮಸ್ಯೆಗಳು ಇದೆ. ಮತ್ತು ಇದಲ್ದಲೇ ಬೇರೆ ರೀತಿಯಲ್ಲಿ ಈ ವಿದ್ಯುತ್ ಶಕ್ತಿನ ಸರಿದೂಗಿಸ್ತಕ್ಕಂಥ ಕಾರ್ಯಕ್ರಮಗಳಿದೆಯಾ ಅಂತಕ್ಕಂಥದ್ದು ಅದು. ಅದರ ಬಗ್ಗೆ ಡಾಕ್ಟರ್ ಶ್ರೀಪತಿಯವರು ಮಾತಾಡ್ತಾರೆ. ಎರಡನೇದು, ಅಲ್ಲಿ ಈ ಶರಾವತಿ ವನ್ಯಜೀವಿ ಧಾಮ ಏನಿದೆ, ವೈಲ್ಡ್ ಲೈಫ್ ರಿಸರ್ವ್ ಏನಿದೆ, ಅಲ್ಲಿ ಲಯನ್ ಟೈಲ್ಡ್ ಮೆಕಾಕಗಳು ಏನಿದೆ, ಬರೀ ಒಂದು 700 ಅವುಗಳು ಇವೆ ಮೆಕಾಕುಗಳು. ಅದ್ರ ಜೊತೆಗೆ ಈ ಮಂಗಟ್ಟೆ ಹಕ್ಕಿಗಳು, ಈ ಥರ ಬಹಳ ದಟ್ಟವಾದಂಥ ಅರಣ್ಯ, ತುಂಬ ವನ್ಯಜೀವಿಗಳಿವೆ. ಅದರಲ್ಲಿ ಸುಮಾರು 150 ಎಕರೆ ಆ ಅರಣ್ಯ ಸಂಪೂರ್ಣವಾಗಿ ಇವರು ನಮಗೆ ಬೇಕು ಅಂತ ನಮ್ಮ ಜನರೇಟಿಂಗ್ ಸ್ಟೇಷನ್ ಭೂಮಿ ಒಳಗೆದ್ದು ಅಲ್ಲೇ ಬರುತ್ತೆ. ಅದರಿಂದ ಆಗ್ತಕ್ಕಂಥ ಪರಿಸರದ ಸಮಸ್ಯೆಗಳದು ಎರಡನೇ ಅಧ್ಯಾಯ. ಈಗ ಮೊದಲನೇದಾಗಿ ಡಾಕ್ಟರ್ ಶ್ರೀಪತಿಯವರು ಪಂಪ್ಡ್ ಸ್ಟೋರೇಜ್ನ ತಾಂತ್ರಿಕ ಸಮಸ್ಯೆಗಳು ಮತ್ತು ಪರ್ಯಾಯಗಳ ಬಗ್ಗೆ ಕೆಲವು ವಿಷಯಗಳನ್ನು ಮಾತಾಡ್ತಾರೆ. ಇಲ್ಲ ಇಲ್ಲ, ಆಗಿಲ್ಲ ಇನ್ನೂ. ಅದಕ್ಕಿನ್ನೂ ಕೇಂದ್ರ ಸರ್ಕಾರದ ಫೈನಲ್ ಅಪ್ರೂವಲ್ ಏನೂ ಬಂದಿಲ್ಲ. ಆದರೆ ಏನು ಅಂದರೆ ಸರ್ಕಾರ ಅವಸರವಾಗಿ DPR ಮಾಡಿಸ್ತಾ ಇದ್ದಾರೆ. ಒಂದು ಮೇಘ ಇಂಜಿನಿಯರಿಂಗ್ ಅಂತೇಳಿ ಹೈದರಾಬಾದಿನ ಕಂಪನಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. 4,000 ಕೋಟಿ ಇನಿಷಿಯಲ್ ಬಜೆಟ್ ಇದ್ದಿದ್ದು ಈಗ 10,850 ಕೋಟಿ ರೂಪಾಯಿ ಬಜೆಟನ್ನು ಕೂಡ ಹೋದ ಸಲದ ಬಜೆಟ್ 2025ರ ಬಜೆಟಲ್ಲಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದರ ಫೈನಲ್ ಅಪ್ರೂವಲ್ಲು ಕೇಂದ್ರ ಸರ್ಕಾರದ ಪರಿಸರ ಇಲಾಖೆಯಿಂದ ಇನ್ನೂ ಬಂದಿಲ್ಲ. ಹಾಂ,
ಇಲ್ಲ ಇಲ್ಲ, ಇಲ್ಲೇ ಇದೆ ನೋಡಿ ಪೇಪರ್.
ಇಲ್ಲ ಇಲ್ಲ.
ಫೈನಲ್ ಆಗಿ Ministry of Forest and Environment ಇಂದ ಒಪ್ಪಿಗೆ ಇನ್ನೂ ಸಿಕ್ಕಿಲ್ಲ, ಅದರ ಪರಿಶೀಲನೆಯಲ್ಲಿ ಇದೆ. ಆದರೆ National Wild Life Board approve ಮಾಡಿದೆ, State Wild Life Board approve ಮಾಡಿದೆ. ಆದರೆ ಈ Ministry of Forest and Environment MOEF ಏನಿದೆ, ಅವರು ಅದರದ್ದೊಂದು ಸಬ್ ಕಮಿಟಿಗೆ ಇದನ್ನು ಪರಿಶೀಲನೆ ಕೊಟ್ಟಾಗ ಸಬ್ ಕಮಿಟಿಯವರು ಕೆಲವು ಪ್ರಸ್ತಾವನೆಗಳು ಅಥವಾ ಕೆಲವು ಕ್ಲಾರಿಫಿಕೇಷನ್ಸನ್ನು ಕೇಳಿದ್ದಾರೆ. ಅದು ಬಂದ ಮೇಲೆ ಅದನ್ನು ಪರಿಶೀಲನೆ ಮಾಡಿ ಒಪ್ಪೋದೋ ಬಿಡೋದನ್ನು ಡಿಸೈಡ್ ಮಾಡ್ತಾರೆ. ಈವರೆಗೆ ಇನ್ನು ಕೇಂದ್ರ ಸರ್ಕಾರದ ಅಂದರೆ ಮಿನಿಸ್ಟ್ರಿಯಿಂದ ಫೈನಲ್ ಅಪ್ರೂವಲ್ ಬಂದಿಲ್ಲ ಇನ್ನು. ಆದರೆ ನ್ಯಾಷನಲ್ ಏನು ತಾತ್ವಿಕ ಅನುಮೋದನೆ ಅಥವಾ ಕಂಡೀಷನಲ್ ಅಪ್ರೂವಲ್ ಅನ್ನೋದೇನಿದೆ ಅದನ್ನು ಕೊಟ್ಟಿದ್ದಾರೆ. ಆದರೆ ಅದನ್ನು ಇಟ್ಕೊಂಡು ಇವರು ಕೆಲಸಗಳನ್ನು ಪ್ರಾರಂಭ ಮಾಡಿದ್ದಾರೆ. ಆದರೆ ಯಾವುದೇ ಯೋಜನೆ ಬರೋದಾದರೂ ನಮ್ಮ ಪ್ರಶ್ನೆಗಳು ಇಷ್ಟೇ. ಎರಡು ದೃಷ್ಟಿಯಿಂದ ಒಂದು ಯೋಜನೆಯನ್ನು ನಾವು ನೋಡ್ತೀವಿ. ಒಂದು ಪರಿಸರಕ್ಕಾಗ್ತಾ ಇರೋ ಹಾನಿ, ಅದರ ಮುಂದಿನ ದೀರ್ಘಾವಧಿ ಹಾನಿಗಳೇನು ಅದನ್ನು ನೋಡ್ತೀವಿ. ಅದು ಬಹಳ ಜನಗಳಿಗೆ ಅದು ನೇರವಾಗಿ ಗೊತ್ತಾಗೋಲ್ಲ. ಅಂದರೆ ಇವತ್ತು ನಾವು ತುಂಗಾ ನದಿಗೆ ಅದನ್ನು ಲಿಂಕ್ ಮಾಡ್ತಾ ಇದ್ದೀವಿ, ಅಥವಾ ದಕ್ಷಿಣ ಭಾರತದ ಎಲ್ಲ ನದಿಗಳು ಸಮಸ್ಯೆನೂ ಈ ಪಶ್ಚಿಮ ಘಟ್ಟಗಳು ಹಾಳಾಗೋದ್ರಿಂದ ಜಾಸ್ತಿ ಆಗುತ್ತೆ ಅನ್ನೋದನ್ನು ನಾವು ಹೇಳ್ತಾ ಇದ್ದೀವಿ. ಅದನ್ನು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಆದರೆ ಅದು ನಮಗೆ ನೇರವಾಗಿ ಗೊತ್ತಾಗೋಲ್ಲ. ತುಂಗಾ ನದಿ ನಾಳೆ ಬೇಸಿಗೆನಲ್ಲಿ ಕಂಪ್ಲೀಟಾಗಿ ಬತ್ತಿದ್ರೆ ಅದು ಇಂಥ ಯೋಜನೆಗಳಿಂದ ಅನ್ನೋದನ್ನು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಅದು ಒಂದು ರೀತಿಯಲ್ಲಿ ಅದು ಪರಿಸರಕ್ಕೆ ಸಂಬಂಧಪಟ್ಟಾಗೆ ನಾವು ಯೋಚನೆ ಮಾಡಬೇಕಾಗಿರೋದು ಯಾವುದೇ ಯೋಜನೆ ಕುರಿತು. ಇನ್ನೊಂದು ಕ್ಯುಮ್ಯುಲೇಟಿವ್ ಇಂಪ್ಯಾಕ್ಟ್. ಈಗ ನಾವು ಪ್ರತಿ ಯೋಜನೆಯೂ ಬಿಡಿಬಿಡಿಯಾಗಿ ನೋಡಿ, ಈ ಯೋಜನೆಗೆ ಇಷ್ಟು ಹೆಕ್ಟೇರ್ ಕಾಡು ಹೋಗುತ್ತೆ, ಇಲ್ಲಿ ಇಷ್ಟು ರಸ್ತೆಗಳು ಬರುತ್ತೆ, ಇಷ್ಟು ಮರಗಳನ್ನು ಕಡಿತೀವಿ ಅಂತ ಹೇಳಿ ಒಂದೊಂದೇ ಪ್ರಾಜೆಕ್ಟು ಒಟ್ಟು ವಿಸ್ತಾರದಲ್ಲಿ ಬಹಳ ಸಣ್ಣ ಪ್ರಮಾಣ ಅನ್ನೋದನ್ನು ಹೈಲೈಟ್ ಮಾಡಿ ಯೋಜನೆ ಯಾರು ಪ್ರವರ್ತಕರಿದ್ದಾರೆ ಅದನ್ನು ಹೇಳ್ತಾರೆ. ಆದರೆ ನಾವು ಹೇಳ್ತಾ ಇರೋದು ಧಾರಣಾ ಸಾಮರ್ಥ್ಯ ಕ್ಯುಮ್ಯುಲೇಟಿವ್ ಇಂಪ್ಯಾಕ್ಟ್ ಏನು. ಈಗ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಬರೇ ಕರ್ನಾಟಕದಲ್ಲಿ 25 ಯೋಜನೆಗಳು ವಿವಿಧ ಹಂತಗಳಲ್ಲಿ ಅನುಷ್ಠಾನ ಆಗ್ತಾ ಇದೆ. ಅದು ರೋಡ್ ವೈಡ್ನಿಂಗ್ ಇರ್ಬೋದು, ಹೊಸ ಲೈನ್ಗಳಿರ್ಬೋದು, ಹೊಸ ರೈಲ್ವೆ ಲೈನ್ಗಳಿರ್ಬೋದು, ವಿದ್ಯುತ್ ಶಕ್ತಿ ಯೋಜನೆಗಳಿರ್ಬೋದು, ಹೀಗೆ ಹಲವಾರು ಯೋಜನೆಗಳು ಅಥವಾ ಎಲೆಕ್ಟ್ರಿಕಲ್ ಟ್ರಾನ್ಸ್ಮಿಷನ್ ಲೈನ್ಗಳು, ಹೀಗೆ ಒಂದು 25 ಯೋಜನೆಗಳು ಬಿಡಿಬಿಡಿಯಾಗಿ ಬೇರೆ ಬೇರೆ ಹಂತದಲ್ಲಿ ಇದೆ. ಕೆಲವು ಆಲ್ರೆಡಿ ಆಗ್ತಾ ಇದೆ, ಕೆಲವು ಆಗಿದೆ, ಕೆಲವು ಅನುಮೋದನೆಗೆ ಕಾಯ್ತಾ ಇದೆ. ಇವುಗಳ ಒಟ್ಟು ಪರಿಣಾಮ ಪಶ್ಚಿಮ ಘಟ್ಟದ ಮೇಲೆ ಏನಾಗುತ್ತೆ, ಅದರ ಮೂಲಕ ನಮ್ಮ ದಕ್ಷಿಣ ಭಾರತದ ನೀರಿನ ಮೂಲದ ಮೇಲೆ ಏನಾಗುತ್ತೆ ಅನ್ನೋದು ಒಂದು ಪ್ರಶ್ನೆ. ಈ ಧಾರಣಾ ಸಾಮರ್ಥ್ಯ ಅಥವಾ ಕ್ಯುಮ್ಯುಲೇಟಿವ್ ಇಂಪ್ಯಾಕ್ಟ್ ಅನ್ನೋದನ್ನು ಇವರು ಪ್ರಸ್ತಾವಿತ ಯೋಜನೆಯಲ್ಲಿ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಇದನ್ನು ಮಾಡಿಲ್ಲ ಅನ್ನೋದನ್ನೇ ಈಗ ಮಿನಿಸ್ಟ್ರಿ ಆಫ್ ಸಬ್ ಕಮಿಟಿಯವರು ಪ್ರಶ್ನೆ ಮಾಡಿದ್ದಾರೆ. ನೀವು ಹೇಗೆ ಒಂದೇ ಪ್ರಾಜೆಕ್ಟನ್ನು ಅನುಮೋದನೆಗೆ ತರ್ತೀರಾ, ಇದರ ಕ್ಯುಮ್ಯುಲೇಟಿವ್ ಇಂಪ್ಯಾಕ್ಟ್ ಸ್ಟಡಿನೇ ಮಾಡಿಲ್ವಲ್ಲ ನೀವು ಅಂತ. ಅಂದರೆ 25 ಪ್ರಾಜೆಕ್ಟ್ಗಳ ಒಟ್ಟು ಪರಿಣಾಮ ಏನಾಗುತ್ತೆ ಅನ್ನೋದನ್ನು ನೀವು ಹೇಳಿಲ್ಲ ಅಂತ. ಎರಡನೇ ದೃಷ್ಟಿನಲ್ಲಿ ನೋಡೋದಾದರೆ ಯಾವುದೇ ಯೋಜನೆ ನೀವು ಪರಿಸರ ಎಲ್ಲ ಬಿಟ್ಬಿಡಿ, ನಾವು ಹಾಕೋ ದುಡ್ಡಿಗೆ ಎಷ್ಟು ಲಾಭ ಬರುತ್ತೆ ಅಂತ. ಇಲ್ಲಿ ನಾನು ಒಂದು ದೊಡ್ಡ ಒಂದು ಮಿಸ್ಟೇಕು, 10,000 ಕೋಟಿಯ ಪ್ರಾಜೆಕ್ಟಿನ ಒಂದು ಮೇಜರ್ ಮಿಸ್ಟೇಕನ್ನು ನಾನೆಲ್ಲ ಎತ್ತಿರೋದು ಅರಣ್ಯ ಮಿನಿಸ್ಟ್ರಿಯವರೇ ಎತ್ತಿದ್ದಾರೆ. ಏನು ಅಂದರೆ,